ನಗರದ ದರ್ಜಿ ರಸ್ತೆಯಲ್ಲಿ ಐವತ್ತೆರಡನೇ ವರ್ಷದ ಪಾಂಡುರಂಗ ದಿಂಡಿ ಉತ್ಸವ ಸಡಗರದಿಂದ ಜರುಗಿತು. ಸುತ್ತಮುತ್ತಲ ಗ್ರಾಮಗಳಿಂದ ಆಗಮಿಸಿದ್ದ ನೂರಾರು ಭಕ್ತರು ಮತ್ತು ಮಹಿಳೆಯರು ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಭಕ್ತಿ ತೋರಿದರು.
जो है अलबेला मदनैनो वाला, वो किसना है, वो किसना है, किसना है।
పరిపాలయ పరమేశీ కమలాలయ శ్రీదేవి కురిపించవే కరుణాంబురాశి
ಪಾಂಡುರಂಗ ದೇವಸ್ಥಾನದಲ್ಲಿ ಬೆಳಗ್ಗೆ ಕಾಕಡಾರತಿ, ಪಾರಾಯಣ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಬಳಿಕ ಅಲಂಕೃತ ಪಲ್ಲಕ್ಕಿಯಲ್ಲಿ ದೇವರ ಉತ್ಸವ ಮೂರ್ತಿ ಹಾಗೂ ಜ್ಞಾನೇಶ್ವರಿ ಹೊತ್ತಿಗೆಗಳನ್ನು ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ನಂತರ ಗ್ರಾಮದಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ಪೂಜೆ ಸಲ್ಲಿಸಿ ಮೆರವಣಿಗೆ ಮೂಲಕ ಪಾಂಡುರಂಗ ದೇವಸ್ಥಾನಕ್ಕೆ ಆಗಮಿಸಿತು. ಸಾಮೂಹಿಕ ಭಜನೆ, ವಾದ್ಯ ವೃಂದದ ಕೈಚಳಕ ಮೆರಗು ನೀಡಿದವು. ಮೂರು ದಿನ ದೇವಸ್ಥಾನದಲ್ಲಿ ಕೀರ್ತನೆ ಮತ್ತು ಧಾರ್ಮಿಕ ಪಠಣ ನಡೆದವು. ಮಹಾಮಂಗಳಾರತಿ ಬಳಿಕ ದಿಂಡಿ ಉತ್ಸವ ಸಂಪನ್ನಗೊಂಡಿತು.
ಬ್ರಹ್ಮಾದಿಕ ದಾಟವು ಉತ್ತಮ ಲೋಕ ದಾಟವು
ಉತ್ತಮ ಲೋಕ ದಾಟವು, ಉತ್ತಮ ಲೋಕ ದಾಟವು, ಉತ್ತಮ ಲೋಕ ದಾಟವು, ಉತ್ತಮ ಲೋಕ ದಾಟವು.
ಕಾಲ ವಾಚು ಏಕಮೇಕ
ಕಾಲ ವಾಚು
ವೈಶ್ವನಿಕಾ ಸಂಗಮ ವೈಶ್ವನಿಕಾ ಸಂಗಮ
ವೈಶ್ವನಿಕಾ ಸಂಗಮ, ವೈಶ್ವನಿಕಾ ಸಂಗಮ, ವೈಶ್ವನಿಕಾ ಸಂಗಮ, ವೈಶ್ವನಿಕಾ ಸಂಗಮ.
ಆ ತುಕಾ ಮನೆ ಭೂಮಂಡಳಿ.
ಓ
ते म्हणे श्री विश्वेश्वरा
ತಮಣೆ ಶ್ರೀ ವಿಶ್ವೇಶ್ವರ ಹೋ, ಹಾವು ಹೋಯಿಲದ ನಪಸಾವೋ, ಏಡೇವರ ಜ್ಞಾನ ದೇವೋ ಸುಶ್ರೀಯಾದ.
येडेवर ज्ञानदेव
ಸುಖಿಯ ಧಾರ.
ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ರಮೇಶ್ ಬಾಬು, ಮಹಿಳಾ ಘಟಕದ ಅಧ್ಯಕ್ಷರಾದ ನಂದಾಕಿರಣ್, ಕಾರ್ಯದರ್ಶಿ ದೀಪಕ್, ಸಂತೋಷ್, ನಗರಸಭೆ ಉಪಾಧ್ಯಕ್ಷರಾದ ಅನುಮಧುಕರ್ ಹಾಗೂ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.